ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು ಈ ರೀತಿ ಪಫ್ ಸ್ಲೀವ್ನ stiching ಮಾಡೋದು ಯಾವ ರೀತಿ ಅಂತ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ನಾನು ಏಳು ಇಂಚು ಸ್ಲೀವ್ನ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಮೂರುವರೆ ಇಂಚು ಮತ್ತು ಎರಡೂವರೆ ಇಂಚ್ಗೆ ಈ ರೀತಿಯಾಗಿ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಮಾರ್ಕ್ ಮಾಡಿಕೊಂಡು ಎರಡು ಪೀಸನ್ನ ನೀಟಾಗಿ ಜೋಡಿಸ್ಕೊಳ್ತಾ ಇದ್ದೀನಿ. ಜೋಡಿಸ್ಕೊಂಡಾದ್ಮೇಲೆ ಮಾರ್ಕ್ ಮಾಡಿರೋದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಈ ಥರ ಕಟ್ ಮಾಡಿಕೊಂಡು ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ಉಲ್ಟಾ ಸೀದಾ ಮಾರ್ಕ್ ಮಾಡ್ಕೊಂಡಾದ್ಮೇಲೆ ಮೇನ್ ಫ್ಯಾಬ್ರಿಕ್ಕು ಸ್ಲೀವ್ ಬಟ್ಟೆ ಏನಿದೆ ಇದನ್ನು ಲೈನಿಂಗ್ ಪೀಸಿನ ಜೊತೆಗೆ ಈ ರೀತಿ ಜೋಡಿಸ್ಕೊಂಡು ಅರ್ಧ ಇಂಚ್ ಬರೋ ಥರ ಈ ಥರ stiching ಮಾಡ್ಕೊಳ್ಳಿ. ನೋಡಿ, ನಾನು ಯಾವ ರೀತಿ stiching ಮಾಡ್ತಾಯಿದ್ದೀನಿ ಅಂತ. ಹಾಗೆ ನಾನು ಗುಂಡ್ಪಿನ ಉಪಯೋಗಿಸ್ತೀನಿ, ಏನಕ್ಕೆ ಅಂದರೆ ಲೈನಿಂಗು ಆಕಿ ಕಡೆ ಆಗದೆ ಇರಲಿ ಅಂತ, stiching ನೀಟಾಗಿ ಬರುತ್ತೆ ಅದಕ್ಕೋಸ್ಕರ. ನೋಡಿ, ಕಟ್ ಮಾಡಿದ್ದೀನಲ್ಲ, ಇದ್ರ ಮೇಲೆ ಕಾಲು ಇಂಚು ಬರೋ ಥರ stiching ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ stiching ಆದಮೇಲೆ ಒಂದು ಕಚ್ ಮಾರ್ಕ್ ಹಾಕ್ಕೊಳ್ಳಿ. ಕಚ್ ಮಾರ್ಕ್ ಹಾಕ್ಕೊಂಡು ನೋಡಿ, ನಾನು ಇದನ್ನು ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ. ಉಲ್ಟಾ ಮಾಡಿಕೊಂಡು ಇದ್ರ ಮೇಲೆ ಕಿನ್ನಾರಿ stiching ಮಾಡ್ಕೊಳ್ತಾ ಇದ್ದೀನಿ ಚಿಕ್ಕದಾಗಿ. ನೋಡಿ, ನಾನು ಯಾವ ರೀತಿ stiching ಮಾಡ್ತಾಯಿದ್ದೀನಿ ಅಂತ. ಇದನ್ನು ಕಿನ್ನಾರಿ stiching ಅಂತ ಕರಿತೀವಿ. ಇದನ್ನು ನೀಟಾಗಿ ಎರಡು ಪೀಸನ್ನು ಸಮವಾಗಿ ಈ ರೀತಿ ಜೋಡಿಸ್ಕೊಂಡು ನೀಟಾಗಿ ಅದ್ರ ಮೇಲೆ stiching ಮಾಡ್ತಾ ಬನ್ನಿ. ಅದೇ ರೀತಿ ಇದನ್ನು ಕೂಡ ಎರಡು ಪೀಸನ್ನ ನೀಟಾಗಿ ಜೋಡಿಸ್ಕೊಂಡು ಲೈನಿಂಗು ಕಾಣಿಸ್ದೇ ಇರೋ ಥರ ಈ ರೀತಿ stiching ಮಾಡ್ಕೊಳ್ಳಿ. ಮತ್ತು ಕ್ರಾಸಲ್ಲಿ ಈ ರೀತಿ ಸೂಜಿನ ನಿಧಾನವಾಗಿ ತಿರುಗಿಸ್ಕೊಳ್ಳಿ. ಹಾಗೆ ಲೈನಿಂಗು ಮತ್ತು ಮೇನ್ ಫ್ಯಾಬ್ರಿಕ್ಕು ಎರಡನ್ನೂ ಕೂಡ ಈ ರೀತಿ stiching ಮಾಡ್ಕೊತಾ ಇದ್ದೀನಿ. ವೇಸ್ಟ್ ಏನಿದೆ ಇದನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಯಾವ ರೀತಿ ರೆಡಿಯಾಗಿದೆ ಅಂತ. ಈ ರೀತಿಯಾಗಿ ಸ್ಲೀವ್ ಪೀಸನ್ನ ರೆಡಿ ಮಾಡ್ಕೋಬೇಕು. ಹಾಗೆ ಇನ್ನೊಂದು ಪೀಸನ್ನು ಕೂಡ ಅದೇ ರೀತಿ ರೆಡಿ ಮಾಡ್ಕೊಳ್ಳೋಣ. ನೋಡಿ, ಮೇನ್ ಫ್ಯಾಬ್ರಿಕ್ಕು ಮತ್ತು ಲೈನಿಂಗು ಸ್ಲೀವ್ ಪೀಸನ್ನ ಎರಡನ್ನೂ ಕೂಡ ಈ ರೀತಿ ಸಮವಾಗಿ ಜೋಡಿಸ್ಕೊಂಡು ಅರ್ಧ ಇಂಚ್ ಬರೋ ಥರ stiching ಮಾಡಿ. ಕ್ರಾಸಲ್ಲಿ ಸೂಜಿನ ನಿಧಾನವಾಗಿ ತಿರುಗಿಸ್ಕೊಳ್ಳಿ.
ನೋಡಿ, ಇದನ್ನು ಕೂಡ ಅದೇ ರೀತಿ ಉಲ್ಟಾ ಮಾಡಿಕೊಂಡು ಕಿನಾರಿ stiching ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಕಿನಾರಿ ಸ್ಟಿಚಿಂಗ್ನ ನಿಧಾನವಾಗಿ ನೀಟಾಗಿ stiching ಮಾಡ್ತಾ ಬನ್ನಿ. ವೇಸ್ಟ್ ಬಟ್ಟೆನ ನೋಡಿ ಈ ಥರ ಕಟ್ ಮಾಡ್ಕೊಂಡಾದ್ಮೇಲೆ ಸ್ಲೀವು ಯಾವ ರೀತಿ ರೆಡಿಯಾಗಿದೆ ಅಂತ ಎರಡು ಸ್ಲೀವ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಳ್ಳಿ. ಮತ್ತು ಸ್ಯಾರಿ ಪೀಸ್ ಏನಿದೆ ಅದರಲ್ಲಿ ನಾವು ಬಫ್ ಪಫ್ ಸ್ಲೀವ್ನ ಪಫ್ ಥರ ಕೊಡಬೇಕು. ನೋಡಿ, ಈ ರೀತಿ ಬಟ್ಟೆ ಕಟ್ ಮಾಡಿಕೊಂಡು ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಎರಡು ಇಂಚ್ಗೂ ಕೂಡ ಮಾರ್ಕ್ ಮಾಡ್ಕೊಳ್ಬೋದು. ನಾನು ಒಂದೂವರೆ ಇಂಚ್ಗೆ ಮಾರ್ಕ್ ಮಾಡ್ತಾಯಿದ್ದೀನಿ, ಚಿಕ್ಕದಾಗಿ ನರಿಗೆ ಕೊಡ್ತಾಯಿದ್ದೀನಿ. ಮಾರ್ಕ್ ಮಾಡ್ಕೊಂಡಾದ್ಮೇಲೆ ನಾವು ಏನು ಮಾರ್ಕ್ ಮಾಡ್ಕೊಂಡಿದ್ವಿ ಅದ್ರ ಮೇಲೆ ಈ ರೀತಿ ನರ್ ನರಿಗೆ ಥರ ಈ ರೀತಿ ರೆಡಿ ಮಾಡ್ಕೊಳ್ಳಿ. ನೋಡಿ, ಈ ರೀತಿಯಾಗಿ ನರಿಗೆ ಮಾಡ್ಕೊಳ್ಳಿ. ಅದೇ ರೀತಿ ಮೇಲ್ಗಡೆ ಕೂಡ ನರಿಗೆ ಕಾಣಿಸೋ ಥರ ನೋಡಿ ನೀಟಾಗಿ ಒಂದೇ ಸಮವಾಗಿ ಈ ರೀತಿ ನರಿಗೆ ಮಾಡಿಕೊಂಡು ಮತ್ತು ನಾನು ಇದಕ್ಕೆ ಲೈನಿಂಗ್ ಅಟ್ಯಾಚ್ ಮಾಡ್ತಾಯಿದ್ದೀನಿ. ಏನಕ್ಕೆ ಅಂದರೆ ಬಾಳಿಕೆ ಬರುತ್ತೆ. ಒಬ್ಬ ಬೇಕು ಅಂದರೆ ಹಾಗೇ ಈ ಡಿಸೈನ್ ಮಾಡಿ ಅಟ್ಯಾಚ್ ಮಾಡ್ಬೋದು ಸ್ಲೀವ್ಗೆ. ಆದರೆ ನರಿಗೆ ಲೈನಿಂಗ್ ಕೊಟ್ಟರೆ ತುಂಬ ನೀಟಾಗಿ ಕಾಣಿಸುತ್ತೆ ಮತ್ತು ಬಾಳಿಕೆಯೂ ಬರುತ್ತೆ ಬ್ಲೌಸು. ಅದಕ್ಕೋಸ್ಕರ ನೋಡಿ ಈ ರೀತಿಯಾಗಿ ಜೋಡಿಸ್ಕೊಂಡು ನೋಡಿ ಈ ರೀತಿಯಾಗಿ ನಾವು ಕಟ್ ಮಾಡ್ಕೊಂಡಿದ್ವಲ್ಲ ಅದು ಅದೇ ಪೀಸನ್ನು ಮೇಲೆ ಇಟ್ಟು ಸ ಅದೇನಿದೆ ಅದೇ ರೀತಿಯಾಗಿ ಈ ರೀತಿ ಗುಂಡು ಪಿನ್ ಹಾಕ್ಕೊಂಡು ಅಟ್ಯಾಚ್ ಮಾಡ್ಕೊಳ್ಳಿ. ಇದ್ರ ಮೇಲೆ ಒಂದು ಹೊಲಿಗೆ ಹಾಕ್ಕೊಳ್ಳಿ. ನೋಡಿ, ಈ ರೀತಿ ರೆಡಿಯಾಗಿದೆ. ಇವಾಗ ಇದನ್ನು ಕೂಡ ಅದೇ ರೀತಿ ಜೋಡಿಸ್ಕೊಂಡು ಈ ರೀತಿ ಗುಂಡು ಪಿನ್ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಇಲ್ಲಾಂದರೆ ಇದು ನೀಟಾಗಿ ಕೂರಲ್ಲ. ನೋಡಿ, ಈ ರೀತಿಯಾಗಿ ಜೋಡಿಸ್ಕೊಂಡು stiching ಮಾಡ್ಕೊಳ್ಳಿ. ನರಿಗೆ ನೀಟಾಗಿ ಬರಬೇಕು. ಮತ್ತು ವೇಸ್ಟ್ ಏನಿದೆ ಅದನ್ನು ಈ ರೀತಿ ತೆಗೆದು ಬಿಡಿ. ನೋಡಿ, ಇದಕ್ಕೆ ನಾನು ಚಿಕ್ಕ ಲೇಸ್ ಕೊಡ್ತಾಯಿದ್ದೀನಿ ಡಿಸೈನ್ ಮೇಲೆ. ದೊಡ್ಡ ಲೇಸ್ ಹಾಕಿದ್ರೆ ಚೆನ್ನಾಗಿ ಕಾಣಿಸಲ್ಲ, ಅದಕ್ಕೋಸ್ಕರ ನಾನು ಚಿಕ್ಕದಾಗಿರೋ ಲೇಸನ್ನು stiching ಮಾಡ್ಕೊಳ್ತಾ ಇದ್ದೀನಿ.
ಸ್ಲೀವು ತುಂಬ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ಹತ್ತು ಇಂಚು ಸ್ಲೀವ್ಗೂ ಕೂಡ ಈ ರೀತಿಯಾಗಿ ಸ್ಟಿಚಿಂಗ್ ಮಾಡ್ಬೋದು. ನಾ ಇದು ಹಾಫ್ ಸ್ಲೀವು ನೋಡಿ, ಈ ರೀತಿ ಕ್ರಾಸಲ್ಲಿ ಟರ್ನ್ ಮಾಡಿಕೊಂಡು ನೋಡಿ ಈ ರೀತಿ ಅಟ್ಯಾಚ್ ಮಾಡ್ತಾ ಬನ್ನಿ ಲೇಸನ್ನ. ನೋಡಿ ಫ್ರೆಂಡ್ಸ್, ಇವಾಗ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ ಸ್ಲೀವು. Thank you friends.